ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಇತಿಹಾಸ ಪ್ರಸಿದ್ಧ ಶ್ರೀ ಭ್ರಮರಾಂಬ ಸಮೇತ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿಯ ಬ್ರಹ್ಮರಥೋತ್ಸವ ಬಹಳ ವಿಜೃಂಭಣೆಯಿಂದ ಮುಜರಾಯಿ ಧಾರ್ಮಿಕ ದತ್ತಿ ಇಲಾಖೆಯ ಸಹಯೋಗದೊಂದಿಗೆ ನಡೆಯಿತು. ಬುಧವಾರ ರಾತ್ರಿ ಬೆಟ್ಟದಪುರದ ಹೃದಯ ಭಾಗದಲ್ಲಿರುವ ದೇವಾಲಯವನ್ನು ವಿದ್ಯುತ್ ದೀಪಗಳಿಂದ ನಾನಾ ಬಗೆಯ ಪುಷ್ಪಗಳಿಂದ ಸಿಂಗರಿಸಿ ಅಲಂಕೃತ ಮಂಟಪದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಗೆ ಗಿರಿಜಾ ಕಲ್ಯಾಣ ಮಹೋತ್ಸವ ಸಾಂಪ್ರದಾಯಿಕವಾಗಿ ನೆರವೇರಿಸಿದರು. ಮಾರನೆಯ ದಿನ ಸುಮಾರು ಹನ್ನೊಂದು ಗಂಟೆಯ ಸಮಯದಲ್ಲಿ ಬೆಳ್ಳಿ ಬಸಪ್ಪ, ಗಣಪತಿ, ಮಲ್ಲಿಕಾರ್ಜುನ ಸ್ವಾಮಿಯ ಉತ್ಸವ ಮೂರ್ತಿಗಳಿಗೆ ಮೂರು ರಥಗಳಲ್ಲಿ ಉತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ನಡೆಯಿತು. ಭಕ್ತರು ಬರುವ ಉತ್ಸವ ಮೂರ್ತಿಗಳಿಗೆ ಹಣ್ಣು ಜವನ ವಿಶೇಷ ಪೂಜೆಯ ಸಲ್ಲಿಸಿ ಅನ್ನ ಸಂತರ್ಪಣೆ ಪ್ರಸಾದವನ್ನ ಸ್ವೀಕರಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾದರು. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಬೆಟ್ಟದಪುರ ಠಾಣಾಧಿಕಾರಿಗಳಾದ ಪಿಎಸ್ಐ ಶಿವಶಂಕರ್ ಅವರ ನೇತೃತ್ವದಲ್ಲಿ ಬಿಗಿ ಬಂದೋಬಸ್ತ್ ಮಾಡಲಾಗಿತ್ತು.
ಚಾಪಿ ಹಾಕೊಂಡ್ರಿ ಅಂತ ಬುದ್ಧಿವಂತ ಆಗಿಲ್ಲ, ಹಾಕಿದ್ದು. ಓಹೋ, ನಮ್ ಬುದ್ಧಿ ಬೇಡವಾ?
ಅಲ್ಲಿ ಕೆರಡ ನಿಂತಿರೋ, ಸ್ಕೋಪ್ ಕೊಡಕ್ ನಿಂತಿರೋರು, ಗೋದರಿ ದೇವ್ರವ್ರು ನಾವು. ಐದಾರು ವರ್ಷದಿಂದ ದೇವ್ರ ನಾವ್ ಬರ್ತಾರೋ, ಈಗ ಬಂದಿರೋ ಸ್ಕೋಪ್ ಒಳಗೆ ನಿಂತಿರೋರು ತೆಗಿತಿದ್ರಲ್ಲ ನೀವು.
ಏನ್ ಮಾತಾಡ್ತಾರೋ ಐನೂರು.